ಕಲಬುರಗಿ ನಗರದಲ್ಲಿರುವ ಹೈಟೆಕ್ ರೇಷ್ಮೆ ಗೂಡು ಮಾರುಕಟ್ಟೆ ಶೀಘ್ರದಲ್ಲೇ ಪ್ರಾರಂಭಿಸಬೇಕು ಸೇರಿದಂತೆ ತಮ್ಮ ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಹೈದರಾಬಾದ್ ಕರ್ನಾಟಕ ಭೋವಿ ಜನಸೇವಾ ಸಂಘದ ಅಧ್ಯಕ್ಷ ಭಗವಾನ್ ಭೋವಿ ಸರ್ಕಾರಕ್ಕೆ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ರಿಂಗ್ ರಸ್ತೆಯ ಜಬರಾಬಾದ್ ಕ್ರಾಸ್ನಲ್ಲಿರುವ ಹೈಟೆಕ್ ರೇಷ್ಮೆ ಗೂಡು ಮಾರುಕಟ್ಟೆ ಶೀಘ್ರದಲ್ಲಿ ಪ್ರಾರಂಭಿಸಬೇಕು. ಹೈಟೆಕ್ ರೇಷ್ಮೆ ಗೂಡು ಮಾರುಕಟ್ಟೆ ಆವರಣದಲ್ಲಿ ಇಂದಿರಾ ಕ್ಯಾಂಟೀನ್ ನಿರ್ಮಿಸಬೇಕು. ಅಲ್ಲಿ ರೇಷ್ಮೆ ರೈತರು ಮತ್ತು ಬಡ ಕೂಲಿ ಕಾರ್ಮಿಕರು ಇರುತ್ತಾರೆ. ಅವರ ಹಸಿವು ನೀಗಿಸಲು ಸರ್ಕಾರದಿಂದ ಒಂದು ದೊಡ್ಡ ಸಹಾಯ ಮಾಡಿದಂತೆ ಆಗುತ್ತದೆ. ಇನ್ನು ನಮ್ಮ ಬೇಡಿಕೆಗಳನ್ನು ಅರವತ್ತು ದಿನಗಳ ಒಳಗಾಗಿ ಪೂರೈಸಬೇಕು. ಒಂದು ವೇಳೆ ಪೂರೈಸದೆ ಹೋದಲ್ಲಿ ಕಲಬುರಗಿಯ ರೇಷ್ಮೆ ಭವನ ಮತ್ತು ಜಬ್ರಾಬಾದ್ ಕ್ರಾಸ್ನಲ್ಲಿರುವ ರೇಷ್ಮೆ ಹೈಟೆಕ್ ಮಾರುಕಟ್ಟೆ ಎದುರುಗಡೆಗೆ ಇರುವ ರಿಂಗ್ ರಸ್ತೆಯಲ್ಲಿ ನವೆಂಬರ್ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಪೂರ್ಣ ಬಂದ್ ಮಾಡಿ ನಮ್ಮ ಬೇಡಿಕೆಗಳನ್ನು ಪೂರೈಸುವವರೆಗೆ ಪ್ರತಿಭಟನೆಯನ್ನ ಹಿಂದಕ್ಕೆ ತೆಗೆಯುವುದಿಲ್ಲ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ದಿವಸ ನಾವೇನು ಮಾಡ್ತೀವಿ, ಈಗ ಹದಿನೈದು ದಿವಸ ಒಳಗೆ ಇವರು ಟೆಂಡರ್ ರದ್ದುಪಡಿಸ್ಬೇಕು. ನಮ್ಮ ಹತ್ತೊಂಬತ್ತು ಬೇಡಿಕೆಗಳವ, ಇವರು ಅರವತ್ತು ದಿನ ಒಳಗೆ ಪೂರೈಸಬೇಕು. ಅರವತ್ತು ದಿನದೊಳಗೆ ಪೂರೈಸಲಿಲ್ಲ ಅಂದ್ರೆ ನಾವು ಮುಂದೆ ಏನು ಮಾಡೋದಿದ್ದೆವು? ಈಗ ಟೆಂಡರ್ ರದ್ದಾಗಿ ಒಂದೇಳು ಲೇಟ್ ಆಯ್ತಂದ್ರೆ ನಾವು ಸೀದಾ ಉಸ್ತುವಾರಿ ಸಚಿವ್ರ ಮನೆ ಮುಂದೆ, ಎಮ್ ಎಲ್ ಎ ದಕ್ಷಿಣ ಎಮ್ ಎಲ್ ಎ ಅವ್ರ ಮನೆ ಮುಂದೆ, ಡಿ ಸಿ ಆಫೀಸ್ ಮುಂದೆ, ಹೈಟೆಕ್ ರೇಷ್ಮೆ ಗೂಡು ಮಾರುಕಟ್ಟೆ ಮೇನ್ ರೋಡ್ ಮತ್ತು ರೇಷ್ಮೆ ಭವನ್ ಎಲ್ಲರ ಎದುರು ಎಲ್ಲ ಹೈದರಾಬಾದ್ ಕರ್ನಾಟಕ ರೀಲರ್ ಮತ್ತು ರೈತರು ತರಿಸಿ ನಾವೆಲ್ಲರ ಮನೆ ಮುಂದೆ ಕುಂದಿರ್ಸಿ ನಮ್ಮ ಬೇಡಿಕೆಗಳು ಪೂರ ಆಗತ್ತಕ್ಕ ಹೈಟೆಕ್ ಮಾರ್ಕೆಟ್ ಕಾಮಗಾರಿ ಶೀಘ್ರ ಆಗತ್ತಕ್ಕ ನಾವು ಯಾವ ಹೋರಾಟ ಹಿಂದೆ ತೆಗೆಯಲ್ಲ. ಯಾಕಂದ್ರೆ ಯಾರು ಮನೆ ಕೆಲಸ ಅಲ್ಲ ಇದು. ರಾಮನಗರದ ನೋಡಿ ಯಾವ ಇಂಡಸ್ಟ್ರಿಯಲ್ಲಿ ಏನೂ ಇಲ್ಲ, ಬರೀ ರೇಷ್ಮೆ ಮ್ಯಾಗೆ ಪೂರಾ ಲಕ್ಷಗಟ್ಟಲೆ ಜನ ಕಲಿತಾ ಇದ್ದಾರೆ. ಆದ್ರೆ ಗೂಡು ಎಲ್ಲಿಗೆ ಹೋಗ್ತದೆ ಯಾರು ಲಕ್ಷ ಆಗ್ತದೆ? ಗೂಡು ಎಲ್ಲ ನಮ್ಮ ಹೈದರಾಬಾದ್ ಕರ್ನಾಟಕದಿಂದ ಹೋಗ್ತದೆ, ಮಹಾರಾಷ್ಟ್ರ ಗೂಡು ರೈಲ್ವೆ ಮುಖಾಂತರ ನಮ್ಮಲ್ಲಿಂದ ಹೋಗ್ತದೆ. ಈಗ ನಾವು ಒಂದೇಳಿ ನಮ್ಮ ಗುಲ್ಬರ್ಗ ಜನ ಎಲ್ಲ ರೈತರು, ರೀಲರ್ಗಳು ಮತ್ತು ಎಲ್ಲ ಸಂಸ್ಥೆಗಳು, ಸಂಘ ಸಂಸ್ಥೆ ಎಲ್ಲರೂ ಸೇರಿದ್ರೆ ಇದು ಗುಲ್ಬರ್ಗನ ರಾಮನಗರನಾಗ ಆಗ್ತದೆ. ಯಾಕಂದ್ರೆ ಒಬ್ಬ ಖರೀದಾರ ನೂರು ರೈತರ ಮಾಲ್ ಒಂದು ದೊಡ್ಡ ಲಾರಿ ಹಾಕೊಂಡು ಹೋಗ್ಬೋದು, ನೂರು ರೈತರು ಒಂದು ಲಾರಿ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಎಲ್ಲ ಬೇರೆ ಬೇರೆ ಊರು ಇರ್ತಾರೆ, ವಾತು ಖರ್ಚದ, ಭಾಳ ಕಷ್ಟದ. ಇದು ಯಾರೂ ಅರ್ಥ ಮಾಡ್ಕೋತಿಲ್ಲ. ನಾವು ಹೈಟೆಕ್ ಮಾರ್ಕೆಟ್ ಮಾಡ್ಬೇಕಾದ್ರೆ ಎಷ್ಟು ತ್ರಾಸದಿಂದ ಐದು ವರ್ಷದಿಂದ ಬೆನ್ನತ್ತೀವಿ, ಯಾರಿಗೂ ಇವು ಅಧಿಕಾರಿಗಳಿಗೂ ಗರ್ಜಿಲ್ಲ. ಹಿಂಗಾಗಿ ನಮ್ಗೇನಾಗ್ಯದ, ನಮ್ಗೆ ತಿಳಿದದ ಇವ್ರು ಏನೂ ಮಾಡಲ್ಲ, ಇವ್ರು ಮುಚ್ಚಾಕ ಪ್ರಯತ್ನ ಮಾಡಕತ್ತಾರ. ನಾವು ಇನ್ ಮ್ಯಾಗ ಸುಮ್ ಕುಂದ್ರಲ್ಲ, ಉಗ್ರವಾದ ಹೋರಾಟ ಮಾಡ್ತೀವಿ, ಬೇಕಾದಾಗಲಿ ಅದನ್ನು. ಈಗ ಶೀಘ್ರದಲ್ಲಿ ಹೈಟೆಕ್ ಮಾರ್ಕೆಟ್ ಆಗಬೇಕದು. ಮತ್ತು ಆ ಅವಾಗೇನು ಮಾಡಬೇಕು, ಇಂಡಸ್ಟ್ರೀಸಲ್ಲಿ ಹಾಕ್ತಾರಲ್ಲ, ಈಗ ಹೈದರಾಬಾದ್ ಕರ್ನಾಟಕದಾಗ ಯಾವುದೇ ಒಂದು ಸಣ್ಣ ಮಷಿನ್ ಹಾಕೋರು ಎಂಟು ಹತ್ತು ಲಕ್ಷ ಕಿಮ್ಮತ್ತು ಇರ್ತದೆ. ಅದು ಜಿ ಎಸ್ ಟಿ ಎರಡೂವರೆ ಮೂರು ಲಕ್ಷ ಕಟ್ಟಬೇಕಾಗ್ತದೆ. ಅದು ಹೈದರಾಬಾದ್ ಕರ್ನಾಟಕ ಡೆವಲಪ್ಮೆಂಟ್ ಆಗಿ ಜಿ ಎಸ್ ಟಿ ಕಟ್ಟಬೇಕು. ಸೆಂಟ್ರಲ್ ಗೌರ್ಮೆಂಟ್ ಇಲ್ಲ ಸ್ಟೇಟ್ ಗೌರ್ಮೆಂಟ್ ಜಿ ಎಸ್ T ರದ್ದುಗೊಳಿಸ್ಬೇಕು ಅದು. ಯಾಕಂದ್ರೆ ಒಬ್ರು ಮನೆ ಇರ್ತದೆ, ಮನ್ಯಾಗ ಒಂದು ಹತ್ತು ಬೈ ಹತ್ತು ಜಾಗ ಇದ್ರು ಒಂದು ಸಣ್ಣ ಮಷೀನ್ ಹಾಕೊಂಡ್ರೆ ಆರಾಮ ಕೆಲಸ ಮಾಡ್ಬೋದು. ಜರ ದೊಡ್ಡ ಜಾಗ ಇದ್ರೆ ಮಿಲ್ಟೆಡ್ ಹಾಕೋಬೋದು, ಅದಕ್ಕೆ ದೊಡ್ಡ ಜಾಗ ಇದ್ರೆ ಮತ್ತೊಂದು ಮಷೀನ್ ಹಾಕೋಬೋದು. ಇಂಡಸ್ಟ್ರಿದಾಗ ಮಾಡ್ತೀನಿ ಅಂದ್ರೆ ದೊಡ್ಡ ಫ್ಯಾಕ್ಟ್ರಿ ಹಾಕೋಬೋದು. ನೈಂಟಿ ಪರ್ಸೆಂಟ್ ಎಸ್ ಸಿಗೆ ಸಬ್ಸಿಡಿ ಅದ ಫಸ್ಟ್, ಎಪ್ಪತ್ತೈದು ಪರ್ಸೆಂಟ್ ಇತರರಿಗೆ ಸಬ್ಸಿಡಿ ಅದ. ಇದ್ರೂ ಯಾಕೆ ಮಷೀನ್ ಹಾಕ್ತಾನೆ ಅಂದ್ರೆ ಜಿ ಎಸ್ ಟಿದು ಭಾಳ ಹೆಚ್ಚಿಗೆ ಜಿ ಎಸ್ ಟಿ ಅದನ್ನು ಸಂಪೂರ್ಣ ರದ್ದುಗೊಳಿಸ್ಬೇಕು. ಮತ್ತು ಅಲ್ಲಿ ಡಬರಾಬಾದ್ ಕ್ರಾಸಿಗೆ ಏನದ ಅಪಾರ್ಟ್ಮೆಂಟ್ ಸುಮಾರು ಏಳೆಂಟು ಮನೆಗಳು ಗರೀಬ್ ಮಂದಿ. ಅಲ್ಲಿ ಊಟ ಅದು ಇದು ಅಲ್ಲಿ ಕ್ರಾಸಿಗೆ ಭಾಳ ಗರೀಬ್ ಜನ, ಬಡವ್ರು ರೈತರು ಬರ್ತಾರೆ. ಅಲ್ಲಿ ನಮ್ಮ ರೇಷ್ಮೆ ಇಲಾಖೆ ಆವರಣದಲ್ಲಿ ಒಂದು ಇಂದಿರಾ ಕ್ಯಾಂಟೀನ್ ತೆಗಿಬೇಕಂತ ನಾವು ಎಲ್ಲರಿಗೂ ಮಾತಾಡಿ ಅವರು ಹ್ಞೂ ಅಂದಾರೆ. ಅಲ್ಲಿ ಇಂದಿರಾ ಕ್ಯಾಂಟೀನ್ ತೆಗಿಬೇಕು ಮತ್ತು ಜಿ ಎಸ್ ಟಿ ರದ್ದುಪಡಿಸ್ಬೇಕು. ಈಗ ತಕ್ಷಣ ಇದನ್ನು ನಾವು ಹೈಟೆಕ್ ಮಾರ್ಕೆಟ್ ಶೀಘ್ರದಲ್ಲಿ ಆಗಲಿಲ್ಲ ಅಂದ್ರೆ ನಾವು ಇಂಥ ಉಗ್ರ ಹೋರಾಟ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟ ಉಸ್ತುವಾರಿ ಸಚಿವರು ಜವಾಬ್ದಾರ, ದಕ್ಷಿಣ ಮತಕ್ಷೇತ್ರ ಜವಾಬ್ದಾರ, ಮತ್ತು ಎಮ್ ಎಲ್ ಎ ಅವರು ಜವಾಬ್ದಾರ, ಮತ್ತು ಈ ಕರ್ನಾಟಕ ಸರ್ಕಾರ ರೇಷ್ಮೆ ಇಲಾಖೆ ಸ ಸಚಿವರು, ಮುಖ್ಯಮಂತ್ರಿಗಳು. ನಾವು ಸುಮಾರು ಇದು ಎರಡುನೂರ ಐವತ್ತರ ಮುನ್ನೂರು ಪ್ರತಿಗಳು, ಅದಕ್ಕೆ ನೂರೈವತ್ತು ಎಲ್ಲ ಆರ್ಡರ್ಸ್ ಕಾಪಿಗಳು ಹಚ್ಚಿ ನಾವು ಕಳಿಸ್ತಾ ಇದ್ದೀವಿ ಕೂಡ. ಈ ಕರ್ನಾಟಕ ತುಂಬ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಹಿಡ್ಕೊಂಡು ಕನ್ಸರ್ನ್ ಎಲ್ಲರೂ ಕಳಿಸ್ತಾ ಇದ್ವಿ. ಇವರು ಅರವತ್ತು ದಿನದ ಒಳಗಾಗಿ ಇವರು ಶೀಘ್ರವಾಗಿ ಕೆಲಸ ಮಾಡಲಿಲ್ಲ, ನಮ್ಮ ಹತ್ತೊಂಬತ್ತು ಬೇಡಿಕೆಗಳು ಪೂರೈಸಲಿಲ್ಲ ಅಂದ್ರೆ ನಾವು ಇದು ಇತಿಹಾಸ ಆಗಂಗೆ ನಾವು ಹೈದರಾಬಾದ್ ಕರ್ನಾಟಕ ಮಾಡಬೇಕು ನಿರ್ಣಯ ತೊಗೊಂಡೀವಿ. ರೈತರ ಬಗ್ಗೆ ಕಂಕರಿಲ್ಲ, ಡೀಲರ್ ಹೋಗ್ಬೇಕು ಕಂಕರಿಲ್ಲ, ಏನೂ ಇಲ್ಲ. ಬರೇ ಇವರು ಸರ್ಕಾರ ಸರ್ಕಾರದವರು ತಿಕ್ಕಾಟದಾಗ ಎಲ್ಲ ಮಂದಿದು ಕೆಲಸ ಸರ್ವನಾಶ ಮಾಡಕತ್ತಾರೆ. ಅದು ಅವ್ರದ್ದು ಏನಾರು ಮಾಡಲಿ, ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಗ, ಸೆಂಟ್ರಲ್ ಗೌರ್ಮೆಂಟ್ ಬಜೆಟ್, ಈ ಸ್ಟೇಟ್ ಗೌರ್ಮೆಂಟ್ ಸಂಬಂಧ ಇಲ್ಲ. ಸಂಬಂಧ ಇರ್ಲಾರ್ದವ್ರ ಕೆಲಸ ಇದ್ರು ಇವ್ರು ಇಟ್ಟು ವಿಳಂಬ ಮಾಡ್ಲಕತ್ತಾರ ಅಂದ್ರೆ ನಾವು ಅರವತ್ತು ದಿವಸ ಒಳಗಾಗಿ ನಾವು ಉಗ್ರ ಹೋರಾಟ ಮಾಡೋರಿದ್ದೀವಿ. ಈಗ ಇಪ್ಪತ್ತಾರು ಎರಡು ಸಾವಿರ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.